ಮಾದಕ ವಸ್ತು ಸೇವನೆ ಜೀವಕ್ಕೆ ಅಪಾಯಕಾರಿ, ಸೇವನೆಯಿಂದ ದೂರವಿರಿ: ಡಿವೈಎಸ್ಪಿ ಲಕ್ಷ್ಮೀನಾರಾಯಣ್ ಪ್ರಸಾದ್. ಪೊಲೀಸ್ ಇಲಾಖೆ ವತಿಯಿಂದ ದೇವಲಾಪುರ ಎಂಡ್ ಪೋಸ್ಟ್ ಬಳಿ ಇರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಮಾದಕ ವಸ್ತು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಕಾಲೇಜಿನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ವಿದ್ಯಾರ್ಥಿ ವೃಂದವನ್ನ ಉದ್ದೇಶಿಸಿ ನಾಗಮಂಗಲ ಡಿವೈಎಸ್ಪಿ ಲಕ್ಷ್ಮೀನಾರಾಯಣ್ ಪ್ರಸಾದ್ ಮಾತನಾಡಿ, ಡ್ರಗ್ಸ್ ಎಂಬ ಅಪಾಯಕಾರಿ ಪೆಡಂಭೂತ ಎಲ್ಲೆಡೆ ಹರಡಿದೆ. ಗ್ರಾಮೀಣ ಪ್ರದೇಶದಿಂದ ಪಟ್ಟಣದ ತನಕ ಕಾನೂನು ಬಾಹಿರವಾಗಿ ವ್ಯಾಪಿಸಿದೆ. ಈ ಮಾದಕ ವಸ್ತು ಸೇವನೆ ಎಷ್ಟು ಅಪಾಯಕಾರಿ ಎಂದರೆ ಯುವಕರ ಬದುಕನ್ನ ಸರ್ವನಾಶ ಮಾಡುತ್ತದೆ. ಆದ್ದರಿಂದ ಈ ಮಾದಕ ವಸ್ತುವನ್ನ ನಮ್ಮ ಸಮಾಜದಿಂದ ತೊಡೆದು ಹಾಕಲು ಪ್ರಮುಖವಾಗಿ ವಿದ್ಯಾರ್ಥಿಗಳ ಸಹಕಾರ ಅತ್ಯಗತ್ಯ. ವಿದ್ಯಾರ್ಥಿಗಳ ಗಮನಕ್ಕೆ ಇಂತಹ ಅಕ್ರಮ ಚಟುವಟಿಕೆಗಳು ಕಂಡುಬಂದಲ್ಲಿ ನೇರವಾಗಿ ಪೊಲೀಸ್ ಇಲಾಖೆಗೆ ತಿಳಿಸಿ ಉತ್ತಮ ಸಮಾಜ ನಿರ್ಮಿಸಲು ಕೈಜೋಡಿಸೋಣ ಎಂದರು.
ಸಿಟಿ ಇಲ್ಲ ದೊಡ್ಡ ದೊಡ್ಡ ನಗರಗಳಲ್ಲಿ ನಡೀತಿರ್ಬೋದು ಅಂತೇಳಿ ಈ ಎಲ್ಲ ಕಡೆ ಈ ಹಳ್ಳಿಗಳಲ್ಲೂ ನಡೀತಿದೆ. ಈ ಸಣ್ಣ ಪುಟ್ಟ ಕಾಲೇಜ್ಗಳಿರುವಂಥ ಕಾಲೇಜ್ಗಳಲ್ಲೂ ಈ ಥರದ್ದು ಡ್ರಗ್ಸ್ ಮಾಫಿಯಾಗಳೆಲ್ಲ ನಡೀತಿದೆ. ಈ ಸಂಬಂಧ ನಿಮ್ಗೆ ಯಾವುದೇ ರೀತಿಯ ಮಾಹಿತಿಗಳು ಬಂದಂಥ ಸಂದರ್ಭದಲ್ಲಿ ನೀವು ನಮ್ಮ ಹತ್ತಿರದ ಪೊಲೀಸ್ ಠಾಣೆಯಾಗಲಿ ಇಲ್ಲ 112, 112 ಅಂತ ಹೇಳ್ಬಿಟ್ಟು ಒಂದು ನಂಬರ್ ಇದೆ. ಆ ನಂಬರಿಗೆ ಫೋನ್ ಮಾಡಿ ಡಯಲ್ ಮಾಡಿದ್ರು ಸಹ ಅಲ್ಲಿ ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಬರ್ತಾರೆ. ಬರೇ ನಾವು ಈ ಡ್ರಗ್ಸ್ ಅಂತಂದರೆ ಸಿಗರೇಟು, ಗುಟ್ಕಾ, ಮದ್ಯ, ತಂಬಾಕು, ಗಾಂಜಾ ಇಂಥದ್ದೆಲ್ಲ ಐಟಮ್ಸ್ಗಳು ನಮ್ಮ ಡ್ರಗ್ಸಲ್ಲಿ ಬರುತ್ತೆ. ಚುಡಾಯಿಸೋದು, ಲೈಂಗಿಕ ಕಿರುಕುಳ, ಅತ್ಯಾಚಾರದಂಥ ಕೃತ್ಯಗಳು ಮಾಡ್ತೀರಾ ನೀವುಗಳು. ಆ ಡ್ರಗ್ಸ್ ತೊಗೊಳ್ಳೋಂಥ ಟೈಮಲ್ಲಿ ನಿಮಗೆ ಮೈಂಡು ನಿಮ್ಮ ಕಾನ್ಷಿಯನ್ಸಲ್ಲಿ ಇರಲ್ಲ. ತಿರ್ಗಾ ಕಾಲೇಜುಗಳಲ್ಲಿ ಜಗಳ, ಹೊಡೆದಾಟ, ಗಲಾಟೆ ಮಾಡುವುದು, ಇಲ್ಲ ಮಾದಕ ವ್ಯಸನದ ಚಟಕ್ಕೆ ಈಡೇರಿಕೆಗಾಗಿ ಕೊಲೆ, ಸುಲಿಗೆ, ಕಳ್ಳತನ. ಇವಾಗ ಏನಾಗುತ್ತೆ, ಇದೆಲ್ಲ ದುಡ್ಡು ಕೊಟ್ಟರೆ ಸಿಗುತ್ತೆ. ದುಡ್ಡು ಏನಕ್ಕೆ ಬೇಕು ನಿಮಗೆ? ಅದು ತೊಗೊಳಕ್ ಬೇಕು, ಅದು ತೊಗೊಬೇಕು. ನೀವು ಬರೇ ಮಾರಾಟ ಮಾಡೋದಾಗಲಿ ಇಲ್ಲ ಇದು ಮಾಡೋದು, ಸೇವನೆ ಮಾಡೋದ್ರಿಂದನೂ, ಸೇವನೆ ಮಾಡೋದ್ರ ಮೇಲೂ ನಾವು ಕೇಸ್ ಹಾಕ್ತೀವಿ. ಇದರಲ್ಲಿ ನಮ್ಮಲ್ಲಿ ಎರಡು ರೀತಿ ಬರುತ್ತೆ. ಒಂದು ಬಂದ್ಬಿಟ್ಟು ಸ್ಮಾಲ್ ಕ್ವಾಂಟಿಟಿ, ಇನ್ನೊಂದು ಕಮರ್ಷಿಯಲ್ ಕ್ವಾಂಟಿಟಿ ಅಂತೇಳಿ. ಸ್ಮಾಲ್ ಕ್ವಾಂಟಿಟಿ ಅಂದರೆ 1 ಕೆಜಿ ಒಳಗಡೆ ಇರುತ್ತೆ. ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಹೇಳಿದ್ರೆ 20 ಕೆಜಿ ಮೇಲೆ ಇರುತ್ತೆ, ಏನು ಗಾಂಜಾ ಅದು. ಇದೇ ರೀತಿ ಆಶೀಶ್ ಚರಾಸ್ ಅದು 10 ಗ್ರಾಮ್ಸ್, 10 ಗ್ರಾಮ್ಸ್ ಅಷ್ಟಿದ್ರು ಅದನ್ನು ಶಿಕ್ಷೆ ಇದೆ ಅದಕ್ಕೆ. ನಮ್ಮೇನು NDPS, Narcotic Drugs Act ಪ್ರಕಾರ, ನಮ್ಗೆ NDPS Act 1985 ಪ್ರಕಾರ ಅದನ್ನು ಬೇರೆ ಬೇರೆ ಒಂದೊಂದು ಸೆಕ್ಷನ್ಸ್ಗೂ ಒಂದೊಂದು ಪನಿಷ್ಮೆಂಟ್ಸ್ಗಳಿದೆ.
ಗಾಂಜಾ ಗಿಡ ಬೆಳೆಯೋದು ಆಗಲಿ, ಇಲ್ಲ ಅದನ್ನ ಸೇವನೆ ಮಾಡೋದಾಗಲಿ, ಇವತ್ತಿನ ದಿವಸ ಮೊದಲಂಗೆ ಏನು ಕಷ್ಟ ಇಲ್ಲ. ಇವತ್ತಿನ ದಿವಸ ಚೆಕ್ ಮಾಡಿಸ್ಬೇಕು ಅಂತಂದರೆ ನಿಮ್ಮ ತೊಗೊಂಡು ಒಂದೇ ಒಂದು ನಿಮಿಷಕ್ಕೆ ಬ್ಲಡ್ನ ಡ್ರಾ ಮಾಡಿ ವಿತಿನ್ ಫ್ಯೂ ಸೆಕೆಂಡ್ಸಲ್ಲಿ ರಿಪೋರ್ಟ್ ಬರುತ್ತೆ. ಇವಾಗ ಮೊದಲೆಲ್ಲ ತುಂಬ ಲೇಟ್ ಆಗೋದು, FSL ಕಳಿಸ್ಬೇಕು, ಅದು ಇದು ಅಂತ. ಏನಿಲ್ಲ, ಇವಾಗ ಕರೆಕ್ಟಾಗಿ ಕರ್ಕೊಂಡು ಹೋಗಿ ಡಾಕ್ಟ್ರ್ ಹತ್ರ ಇಮಿಡಿಯೇಟ್ ಬ್ಲಡ್ ಡ್ರಾ ಮಾಡಿ ಇಮಿಡಿಯೇಟ್ ಚೆಕ್ ಮಾಡ್ಬೋದು. ಏನು ಆ ಥರ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆಗಿದೆ. ಇಮಿಡಿಯೇಟ್ ತಿರ್ಗಾ ಅದ್ರ ಮೇಲೆ ಪನಿಷ್ಮೆಂಟ್ ಆಗುತ್ತೆ ನಿಮಗೆ. ತಿರ್ಗಾ ಅದನ್ನು ನೀವು ಡಿಸ್ಪ್ರೂವ್ನು ಮಾಡೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಬ್ಲಡ್ ಡ್ರಾ ಮಾಡಿದ್ನ ನಿಮ್ದಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ನೆಕ್ಸ್ಟ್.
ಮಂಡ್ಯ ಹೆಚ್ಚುವರಿ ಪೊಲೀಸ್ ವರಿಷ್ಠ ಅಧಿಕಾರಿಯಾದ ಗಂಗಾಧರ ಸ್ವಾಮಿ ಮಾತನಾಡಿ, ಭವಿಷ್ಯದ ಬುನಾದಿ ವಿದ್ಯಾರ್ಥಿಗಳು. ತಂದೆ ತಾಯಿ ಆಶಯದಂತೆ ಉತ್ತಮ ವಿದ್ಯಾಭ್ಯಾಸ ಮಾಡಿ ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಿ ಅಪರಾಧ ತಡೆಯುವಲ್ಲಿ ನಿಮ್ಮದು ಕೂಡ ಪ್ರಮುಖ ಪಾತ್ರ ಇರುತ್ತದೆ. ನಮ್ಮ ಇಲಾಖೆಯ ಸಂಪರ್ಕ ಮಾಡಿ ಸಹಕರಿಸಿ. ಇಂತಹ ಕೆಟ್ಟ ಅಭ್ಯಾಸಗಳ ವ್ಯಸನಿಗಳಿಂದ ದೂರವಿರಬೇಕು ಹಾಗೂ ಮೊಬೈಲ್ ಬಳಕೆ ಉತ್ತಮ ರೀತಿಯಲ್ಲಿ ಇರಲಿ. ಪ್ರಸ್ತುತ ಇಂಟರ್ನೆಟ್ ವ್ಯವಸ್ಥೆಯನ್ನ ವಿದ್ಯಾಭ್ಯಾಸಕ್ಕೆ ಮಾತ್ರ ಬಳಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು.
ಒಂದು ಇನಿಷಿಯೇಷನ್ ಮಾಡೋಕ್ಕೆ ಹೋಗಿ ಏನಾಗುತ್ತೆ, ಸಣ್ಣದಾಗಿ ಸ್ಟಾರ್ಟ್ ಆಗುತ್ತೆ. ಗಾಂಜಾ, ಈ narcotic drugs and psychotropic substances ಅಂತೇಳಿ ಏನು ಹೇಳಿದ್ವಿ, ಈ ಒಂದು ಅಮಲು ಪದಾರ್ಥಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಪ್ರಥಮವಾಗಿ ಯಾರು ಕೂಡ ಇದನ್ನು ಒಟ್ಟಿಗೆ ಇದು ಮಾಡೋದಿಲ್ಲ. ಏನಾಗುತ್ತೆ, ಅದನ್ನು ಟೇಸ್ಟ್ ಮಾಡಲಿಕ್ಕೆ ಅಥವಾ ಅದು ಏನಾಗುತ್ತೆ ನೋಡೋಣ ಅನ್ನೋ ಕುತೂಹಲಕ್ಕೋಸ್ಕರ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಹೋಗ್ತಾರೆ. ಅದೇನಾಗುತ್ತೆ, ಅಡಿಕ್ಟ್ ಆಗಿಬಿಡುತ್ತೆ. ತುದಿನಲ್ಲಿ ನಿಮ್ಗೆ ಯಾರಾದರೂ ಸೈಂಟಿಸ್ಟ್ ಬಗ್ಗೆ ಮಾಹಿತಿ ಬೇಕಾ, ಅಥವಾ ಯಾವುದಾದ್ರೂ ವರ್ಲ್ಡ್ ಹಿಸ್ಟ್ರಿ ಬಗ್ಗೆ ಮಾಹಿತಿ ಬೇಕಾ, ಅಥವಾ ಯಾವುದಾದ್ರೂ ಇವೆಂಟ್ ಬಗ್ಗೆ ಮಾಹಿತಿ ಬೇಕಾ, ಮಾಹಿತಿ ಸಿಗುತ್ತೆ. ನೀವು ಇಂಟರ್ನೆಟ್ಗೆ ಹೋದರೆ ಗೂಗಲ್ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅದೇ ರೀತಿ ನೀವೇನಾದರೂ ಕೆಟ್ಟ ಕೆಲಸ ಮಾಡ್ಬೇಕಂತ ಹೇಳಿದ್ರೆ, ಯಾವ ರೀತಿ ಬಾಂಬ್ ತಯಾರು ಮಾಡ್ಬೇಕಂತ ಹೇಳಿ ಕೇಳಿದ್ರೆ ಅದು ಕೂಡ ಅದ್ರಲ್ಲಿ ಬರುತ್ತೆ. ಗೊತ್ತಾಯ್ತಲ್ಲ? ನೀವು ಯಾವ ರೀತಿ ಅದನ್ನು ಯೂಸ್ ಮಾಡ್ಕೋತೀರಿ ಆ ರೀತಿ ಅದು ಬಳಕೆ ಬರುತ್ತೆ. ಆ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ. ಈ ವಾಟ್ಸಪ್ಪು, ಫೇಸ್ಬುಕ್ ಏನಿದೆ, ಇದರಿಂದ ಹಲವಾರು ಅಪರಾಧಗಳು ನಡೀತಾ ಇದೆ, ಅಪರಾಧಗಳಿಗೆ ದಾರಿ ಆಗ್ತಾ ಇದೆ. ಉದಾಹರಣೆಗೆ ಏನು ಮಾಡ್ತೀರಿ, ನೀವೆಲ್ಲರೂ ಫ್ಯಾಮಿಲಿ ಸಮೇತ ಎಲ್ಲೋ ಟೂರ್ ಹೋಗ್ತೀರಿ, ಬೆಂಗಳೂರಿಗೆ ಹೋಗ್ತೀರಿ ಅಥವಾ ಡೆಲ್ಲಿಗೆ ಹೋಗ್ತೀರಿ, ಎಲ್ಲೋ ಹೋಗ್ತೀರಿ. ನೀವು ಅಲ್ಲಿ ಫೋಟೋ ತೆಗೆದ್ಬಿಟ್ಟು ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡ್ತೀರಿ. ಅಂದರೆ ನಿಮ್ಮ ಫ್ಯಾಮಿಲಿ ಪೂರ್ತಿ ನಿಮ್ಮ ಮನೇಲಿಲ್ಲ, ನೀವೆಲ್ಲ ಡೆಲ್ಲಿಲಿದ್ದೀರಿ ಅಂತೇಳಿ ಕಳ್ಳನಿಗೆ ಗೊತ್ತಾಗುತ್ತೆ, ಒಳ್ಳೆನಿಗೆ ಗೊತ್ತಾಗೋದಿಲ್ಲ ಅದು. ನೀವೇನು ಮಾಡ್ತೀರಿ, ನಮ್ಮ ಇವ್ರು ನೋಡ್ಕೊಳ್ಳಿ ಅಥವಾ ಫ್ರೆಂಡ್ಸ್ ನೋಡಲಿ ಅಥವಾ ಬೇರೆಯವ್ರು ನೋಡಲಿ ಅಂತೇಳಿ ನೀವು ಮಾಡ್ತೀರಿ. ಅದು ಬೇರೆ ಕಳ್ಳ ನೋಡ್ಕೋತಾನೆ, ಕಳ್ಳ ನೋಡ್ಕೋತಾನೆ, ಓ ಇಂಥ ಮನೆಯಲ್ಲಿ ಇವತ್ತು ಇವರೆಲ್ಲರೂ ಕೂಡ ಡೆಲ್ಲಿಗೆ ಹೋಗಿದ್ದಾರೆ, ಕುತುಬ್ ಮಿನಾರ್ ಹತ್ರ ನಿಂತ್ಕೊಂಡು ಫೋಟೋ ಹಾಕಿದ್ದಾರೆ ಅಂತೇಳಿ ಅವನು ನಿಮ್ಮ ಮನೆ ಲಾಕ್ ಓಪನ್ ಮಾಡ್ಬಿಡ್ತಾನೆ.
ಕಾರ್ಯಕ್ರಮದಲ್ಲಿ ನಾಗಮಂಗಲ ಪೊಲೀಸ್ ಇಲಾಖೆ ಅಧಿಕಾರಿಗಳಾದ ಅಶೋಕ್ ಕುಮಾರ್, ರವಿಕುಮಾರ್, ರಾಜೇಂದ್ರ, ಅನ್ನಪೂರ್ಣ ಹಾಗೂ ಉಪನ್ಯಾಸಕರಾದ ಡಾಕ್ಟರ್ ಹನುಮಂತಯ್ಯ, ಇಲಾಖೆ ಸಿಬ್ಬಂದಿ ವರ್ಗದವರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.